ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಟೂ ಮಂತ್ ಆಯಿತು. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನು ಬಾವಿ ಕಂಡಕ್ಟರ್ಗಳಾಗಿದ್ರಿ, ಈಗ ಎಲ್ಲರೂ ಕೂಡ ಹಾಲಿ ಕಂಡಕ್ಟರ್ಗಳಾಗಿದ್ದೀರಾ. ಎಲ್ಲರಿಗೂ ಎಲ್ಲ ಡಿಪೋದಲ್ಲೂ ಚೆನ್ನಾಗಿ ಕೋಆಪ್ರೇಟಿವ್ ಮಾಡ್ತಾಯಿದ್ದಾರೆ, ಎಲ್ಲರಿಗೂ ಚೆನ್ನಾಗಿ ಸ್ಪಂದನೆ ಮಾಡ್ತಾಯಿದ್ದಾರೆ. ಎಲ್ಲ ಡಿಪೋದಲ್ಲೂ ಕೂಡ ನಮಗೆ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ನಿಮ್ಮ ನಿಮ್ಮ ಡಿಪೋಗಳಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಅಂತ ನಾನು ಭಾವಿಸ್ತಾ, ಇಷ್ಟು ದಿನ ಏನಕ್ಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಅಂತಂದರೆ, ನಮಗೂ ಕೂಡ ಡಿಪೋ ಟ್ರೈನಿಂಗು, ವಡ್ಡಳ್ಳಿ ಟ್ರೈನಿಂಗು ಮತ್ತು ಈಗ ಪರ್ಮನೆಂಟ್ ಡಿಪೋ ಟ್ರೈನಿಂಗು ಎಲ್ಲ ಇತ್ತು. ಹಾಗಾಗಿ ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಟ್ರೈನಿಂಗ್ ಕೂಡ ವಡ್ಡಳ್ಳಿಲಾಗಲಿ ಹಾಗೆ ಡಿಪೋ ಟ್ರೈನಿಂಗ್ಗಳಲ್ಲಾಗಲಿ ತುಂಬ ಚೆನ್ನಾಗಿ ನಮಗೆ ಎಲ್ಲರಿಗೂ ಹೇಳ್ಕೊಟ್ರು. ಇವಾಗ ಬಂದಿರೋ ಬ್ಯಾಚ್ಗೆ ಪ್ರತಿಯೊಬ್ಬರಿಗೂ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಹಾಗೂ ನಿಮ್ಮ ಡಿಪೋದಲ್ಲೂ ಕೂಡ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂತ ಭಾವಿಸ್ತಾ, ಯಾಕೆಂದರೆ ನಮ್ಮ ಶಾಂತಿನಗರ ಆಫೀಸಿಂದ ಹಿಡಿದು ವಡ್ರಳ್ಳಿ ಹಾಗೂ ಯಾವುದೇ ಡಿಪೋ ತೊಗೊಂಡ್ರು, ಐವತ್ತೆರಡು ಡಿಪೋ ಯಾವುದೇ ಡಿಪೋದಲ್ಲಿ ತೊಗೊಂಡ್ರು, ನಮ್ಮದು ಟ್ರೈನಿಂಗ್ ಒಂದು ಡಿಪೋದಲ್ಲಾಗಿತ್ತು, ಇವಾಗ ಸೆಲೆಕ್ಷನ್ ಬೇರೆ ಡಿಪೋದಲ್ಲಿ ಆಗಿದೆ. ಎಲ್ಲ ಡಿಪೋದಲ್ಲೂ ಕೂಡ ನಮಗೆ ತುಂಬ ಚೆನ್ನಾಗಿ ಎಲ್ಪ್ ಮಾಡಿಕೊಟ್ರು. ಯಾವುದೇ ಥರದ ಕಂಡಕ್ಟ್ರ್ ಹುದ್ದೆ ಬಂದು ನಮ್ಗೆ ಏನಪ್ಪ ಹಿಂಗಾಗೋಯ್ತು ಅಂತ ಏನು ಅನಿಸಿಲ್ಲ. ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ನೀವು ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಭಾವಿಸ್ತಾ, ಹಾಗೆ B M T C conductor ನೇಮಕಾತಿ ಟೂ ಮಂತಿಂದ ಅಪ್ಡೇಟ್ ಯಾರ್ಯಾರಿಗೆ ಏನು ಸಿಕ್ಕಿರಲಿಲ್ಲ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಸ್ವಲ್ಪ ಅಂದ್ಕೊಂಡಿದ್ದೀನಿ. ಈಗ ನೇಮಕಾತಿ ಪ್ರಕ್ರಿಯೆ ಎಲ್ಲಿದೆ? ಈಗ B M T C ನೇಮಕಾತಿ ಪ್ರಾಧಿಕಾರದವರು ಒಂದು ಬ್ಯಾಚ್ಗಳನ್ನ ಮಾಡ್ಕೊಂಡಿದ್ರು. ಅದರಲ್ಲಿ ನಂದು ಕೂಡ ಟೆಂತ್ ಬ್ಯಾಚ್ ಇತ್ತು, ಕಂಪ್ಲೀಟ್ ಆಯಿತು. ಹಾಗೆ ಇವತ್ತು ನಿನ್ನೆ ಒಟ್ಟಿಗೆ ಹದಿನೈದು ಬ್ಯಾಚ್ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟು ಎಲ್ಲ ಒಂದನೇ ಬ್ಯಾಚಿಂದ ಹದಿನೈದು ಬ್ಯಾಚ್ವರೆಗೂ ಎಲ್ಲ ಟ್ರೈನಿಂಗ್ ಮುಗಿದು, ಡಿಪೋ ಹದಿನಾಲ್ಕನೇ ಬ್ಯಾಚ್ನವ್ರಿಗೂ ಆಲ್ರೆಡಿ ಡಿಪೋ ಟ್ರೈನಿಂಗು ಮುಗಿದು ಕೌನ್ಸಿಲಿಂಗ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಹನ್ನೆರಡನೇ ಬ್ಯಾಚು ಮೊನ್ನೆ ಕೌನ್ಸಿಲಿಂಗ್ ಆಯಿತು. ಹಾಗೆ ಹದಿನೈದನೇ ಬ್ಯಾಚು ಇವಾಗ ಡಿಪೋ ಟ್ರೈನಿಂಗಲ್ಲಿದ್ದಾರೆ. ಡಿಪೋ ಟ್ರೈನಿಂಗ್ ಮುಗಿದ ನಂತರ ಕೌನ್ಸಿಲಿಂಗ್ ಆಗುತ್ತೆ. ಹಾಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಏನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟರು, ಆಯ್ಕೆ ಪಟ್ಟಿ ಬಿಟ್ಟು ಮತ್ತು ಫೈನಲ್ ರಿಸಲ್ಟ್ ಅನೌನ್ಸ್ ಆದ ನಂತರ ಆರ್ಡ್ರ್ ಕಾಪಿ ಕೊಟ್ಟು ಒಂದು ಒಂದು ವೀಕ್ ಆದಮೇಲೆ ವಡ್ರಳ್ಳಿ ಟ್ರೈನಿಂಗ್ ಕಳಿಸ್ತಾರೆ. ಆ ವಡ್ರಳ್ಳಿ ಟ್ರೈನಿಂಗ್ ಮುಗಿದ ನಂತರ batch wise batch wise depot training ಯಾವ್ದಾರು ಒಂದು ಅವರೇ ಅಲರ್ಟ್ ಮಾಡಿರ್ತಾರೆ. ಆ ಡಿಪೋ ಟ್ರೈನಿಂಗ್ನ ಅಲರ್ಟ್ ಆದ ಅಲರ್ಟ್ ಮಾಡಿ ಆದಮೇಲೆ ಆ ಡಿಪೋ ಟ್ರೈನಿಂಗ್ ಮುಗಿದ ಮೇಲೆ ಮತ್ತೆ ಕೌನ್ಸಿಲಿಂಗ್ ಕರೆದು ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ತರಹದ ಇನ್ಫ್ಲೂಯೆನ್ಸ್ ಇಲ್ದಲೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂತಂದರೆ ಮಿನಿಸ್ಟ್ರು ಅಥವಾ ಎಮ್ ಎಲ್ ಎ ಅಥವಾ ನಮ್ಮ ಆಪ್ತರು ಆ ಥರ ಯಾವುದೇ ತರಹದ ಏನು ಇನ್ಫ್ಲೂಯೆನ್ಸ್ ಏನು ಮಾಡದೆ ಪ್ರತಿಯೊಬ್ಬರಿಗೂ ಕೂಡ ಕೌನ್ಸಿಲಿಂಗ್ ಕರೆದು ಎಲ್ಲರಿಗೂ ಕೂಡ ನಿಮಗೆ ನಿಯರೆಸ್ಟ್ ಯಾವ ಡಿಪೋಗಳು ಬೇಕು ಅಂತ ಅಂದ್ಬಿಟ್ಟು ಆ ಡಿಪೋಗಳನ್ನ ಆಯ್ಕೆ ಮಾಡೋಕ್ಕೆ ಅವಕಾಶ ಕೊಟ್ಟರು. ಈಗ ಇನ್ನೊಂದು ಎರಡು ಬ್ಯಾಚ್ ಅಷ್ಟೇ ಉಳಿದಿರೋದು. ಇನ್ನು ಉಳಿದವ್ರಿಗೆಲ್ಲರಿಗೂ ಕೌನ್ಸಿಲಿಂಗ್ನಲ್ಲಿ ತುಂಬ ಅವಕಾಶ ಆಯಿತು. ಯಾಕೆಂದರೆ ಎರಡು ಸಾವಿರದ ಇನ್ನೂರು ಜನ ಹೆಂಗೆ ಮೇಂಟೈನ್ ಮಾಡ್ತಾರಪ್ಪ, ಡಿಪೋ ಚಾಯ್ಸಿಂಗ್ ಎಲ್ಲ ಯಾವ ಥರ ಕೊಡ್ತಾರಪ್ಪ ಅಂತೆಲ್ಲ ಗೊಂದಲದಲ್ಲಿದ್ದು ಎಲ್ಲರದ್ದು ಕೂಡ ಸುಸೂತ್ರವಾಗಿ ನಡ್ಕೊಂಬಂತು. ಹಾಗೆ ಇವಾಗ ಏನು ಕೆಲಸ ಮಾಡ್ತಾಯಿದ್ರೆ ಎಲ್ಲರಿಗೂ ಕೂಡ ನಮ್ಮ ಸಂಚಾರಿ ನ್ಯೂಸ್ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸ್ ಅರ್ಪಿಸ್ತೇನೆ. ಹಾಗೆ ನೆಕ್ಸ್ಟು ಇಲ್ಲಿಗೆ ಬಂದಿರೋಂಥ ಮುಂದಿನ ಅಪ್ಡೇಟ್ ಏನಪ್ಪ ಅಂತಂದರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಒಂದು three hundred three hundred members attend ಆಗಿಲ್ಲ ಅಂತ. ಎಚ್ ಕೆದವರು ಏನೋ ನೂರೈವತ್ತು ಜನ ಇದ್ದರು, ಪ್ಲಸ್ ಅದು ಸೇರಿ ಒಟ್ಟಿಗೆ ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸು ಇನ್ನೂ ಡಾಕ್ಯುಮೆಂಟ್ ವೆರಿಫಿಕೇಷನಿಗೆ ಬಂದಿಲ್ಲ ಅಂತ ಮಾಹಿತಿ ಬಂದಿದೆ. ಬಟ್ ಅವರು ಬರ್ತಾರಾ ಅಥವಾ ಏನು ಅಂತ ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ. ಯಾಕೆಂದರೆ ನೂರೈವತ್ತು ಜನ ಎಚ್ ಕೆದಲ್ಲಿ ಇರೋದು ಅಂತೂ ಕನ್ಫರ್ಮು. ಇನ್ನು ಉಳಿದವರು ಹಲವಾರು ಕಾರಣಗಳಿಂದ ಇವಾಗ B M T C join ಆಗ್ತಾರಾ ಅಥವಾ ಏನು ಅಂತ ಅಂದ್ಬಿಟ್ಟು ಇನ್ನು ಮೊನ್ನೆ ಹದಿನೈದನೇ ಮ್ಯಾಚ್ ಕಂಪ್ಲೀಟ್ ಆಗಿರೋದ್ರಿಂದ ಇನ್ನೂ ಮಾಹಿತಿ ಬಂದಿಲ್ಲ. ಆಲ್ಮೋಸ್ಟ್ ಒಂದು ಮುನ್ನೂರು ಜನ ಪೆಂಡಿಂಗಲ್ಲಿದೆ ಅಂತ ಮಾಹಿತಿ ಬಂದಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಅದಕ್ಕೆ ನಾನು ರಿಪ್ಲೈ ಕೊಡೋಂಥ ಕೆಲಸ ಮಾಡ್ತೀನಿ. ಹಾಗೆ ಈಗೇನು ಎಲ್ಲರೂ ಕೆಲಸ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ಕೂಡ ನಮ್ಮ B M T C ಒಂದು ಅಲೆನೇ ಹಬ್ಬಿಸಿದೆ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲರೂ ಕೂಡ ಎಜುಕೇಟೆಡ್ ಇದ್ದೀರಾ, ಎಮ್ ಎ ಬಿ ಎಡ್ ಮತ್ತು almost ninety nine percent degree ಮೇಲಾಗಿರೋರೇ ಇದಕ್ಕೆ ಅಪ್ಲೈ ಮಾಡಿದ್ರಿ. ಎಲ್ಲರಿಗೂ ಕೂಡ ಏನು ಏನು ಹೇಳ್ತಾರೆ ಅಂತಂದರೆ ತುಂಬ ಕಷ್ಟದಲ್ಲಿದ್ದರು. ಯಾಕೆಂದರೆ ಈಗ ಒಂದು ಐದು ನಾಲ್ಕೈದು ವರ್ಷದಿಂದ ಕಾಲ್ಫಾರ್ಮ್ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಇವಾಗ ಒಂದು ಏನೋ ಒಂದು ಜಾಬ್ ಸಿಕ್ಕಿದೆ. ದ ಎಲ್ಲರೂ ಕೂಡ ಈ ಜಾಬ್ನ ಮನಸ್ಪೂರ್ವಕವಾಗಿ ತುಂಬ ಸಂತೋಷದಿಂದ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇವಾಗ ಕಾಲ್ಫಾರ್ಮ್ ಆಗೋದು ತುಂಬ ಕಷ್ಟ ಇದೆ. ಕೆಲವರಿಗೆ ಕಷ್ಟ ಅನಿಸ್ತಾ ಇರ್ಬೋದು ಹೋಗ್ತಾ ಹೋಗ್ತಾ ಹೋಗ್ತಾ. ಯಾಕೆಂದ್ರೆ ಫಾರ್ ಫಾರ್ ಎಕ್ಸಾಂಪಲ್ ನನಗೆ ಸ್ಟಾರ್ಟಿಂಗ್ ಒಂದು ಟೂ ತ್ರೀ ಡೇಸು ತುಂಬ ಕಷ್ಟನಪ್ಪ, ಏನಕ್ಕೆ ಹಿಂಗೆ ಬಂದೆ ಅಂತ ಅನ್ನಿಸ್ತು. ಬಟ್ ದಿನಗಳು ಕಳೀತಾ ಕಳೀತಾ ಅಲ್ಲಿ ಡಿಪೋದಲ್ಲಿ ಇರುವಂಥ ನಮ್ಮ ಎ ಟಿ ಎಸ್ಸು ಟಿ ಸಿಗಳು ಹಾಗೆ ಡಿಪೋ ಮ್ಯಾನೇಜರ್ ಸಮೇತ ನಮಗೆ ಸಪೋರ್ಟ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಟ್ರೈನ್ ಕೂಡ ನಮ್ಮ ಕೆ ಆರ್ ಪುರಂ ಡಿಪೋನಲ್ಲಿ ಮುಗಿದಿತ್ತು. ಅಲ್ಲೂ ಕೂಡ ನಮಗೆ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟರು. ಹಾಗೆ ಹಾಗೆ ನಮ್ಮ ಸ್ನೇಹಿತರುಗಳು ಕೂಡ ಕಾಲ್ ಮಾಡಿ ಹೇಳ್ತಿದ್ರು, ಎಲ್ಲ ಡಿಪೋದಲ್ಲೂ ಕೂಡ ಪ್ರತಿಯೊಂದು ಡಿಪೋದಲ್ಲೂ ಕೂಡ ಇವಾಗ ಬಂದಿರೋ ಬ್ಯಾಚಿಗೆ ತುಂಬ ತುಂಬ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತಾ ಇದ್ದಾರೆ.
B M T ಸಿಗೆ ಬಂದು ನಮಗೆ ತುಂಬ ಸಂತೋಷ ಆಗಿದೆ. ಹಾಗೆ ಇದೇ ಥರ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿಳಿಸ್ತೀನಿ. Thank you, bye bye.